ಇಪ್ಪತ್ತ್ಮೂರನೇ ತಾರೀಕು ಶುಕ್ರವಾರ ಅಂದರೆ ಇವತ್ತು ಪಾಂಡಿಚೇರಿಗೆ ಹೋಗ್ಬೇಕಾಗಿದ್ದು ನನ್ನ ಫ್ರೆಂಡು. ಆದರೆ ಪಾಂಡಿಚೇರಿಗೆ ಬಂದಿದ್ದು ನಾನು, ಅದು ಇದೇ ಕಾರಲ್ಲೇ. ಹೌದು, ಏನು ಮಾಡೋದು, ನಮ್ಮ ಸ್ನೇಹಿತರುಗಳು ಕೆಲವರೆಲ್ಲ ಎಂಥ ಕೆಲಸ ಮಾಡಿದ್ರು ಅಂದರೆ ಕೊನೆ ಟೈಮಲ್ಲಿ ಕೈ ಬಿಡೋ ಕೆಲಸ ಮಾಡಿಬಿಟ್ರು. ಅಂದರೆ ಇಲ್ಲೆಲ್ಲೋ ಅನ್ಕೋಬೇಡಿ, ಬರ್ತೀನಿ ಅಂತ ಹೇಳ್ಬಿಟ್ಟು ಮಾತಿಗೆ ತಪ್ಪಿಟ್ರು ಅಂತ ಹೇಳಕ್ಕೆ ಬಂದೆ. ಇವತ್ತಿಂದ ನಾಲ್ಕು ದಿನ ಅಂದರೆ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಈ ನಾಲ್ಕು ದಿನ ಪಾಂಡಿಚೇರಿಗೆ ರೌಂಡ್ ಟ್ರಿಪ್ ಇತ್ತು. ಅದಕ್ಕೋಸ್ಕರ ನಮ್ಮ ಹುಡುಗನಿಗೆ ಡ್ರೈವರ್ಗೆ ಹೇಳ್ಕೊಂಡಿದ್ದೆ, ಆಯಿತು ಅಂತ ಒಪ್ಕೊಂಡು ಇದ್ದ. ಆದರೆ ಕೊನೆ ಮೂಮೆಂಟಲ್ಲಿ ಯಾವುದೋ ಇಂಟರ್ವ್ಯೂ ಬಂತು ಅಂದ್ಬಿಟ್ಟು ನನಗೆ ಕೈ ಕೊಟ್ಬಿಟ್ಟು ಇಂಟರ್ವ್ಯೂಗೆ ಹೊಂಟೋಗದ. ನನಗೆ ಕೆಲಸ ಬೇರೆ ಇತ್ತು, ಅಂದರೆ ಯಾವುದೋ ಒಂದು ಇಂಪಾರ್ಟೆಂಟ್ ಆದಂಥ ಒಂದು ಕಾರ್ಯ ಇತ್ತು. ಆ ಕಾರ್ಯಕ್ಕೆ ಹೋಗಬೇಕು ಅಂದ್ಬಿಟ್ಟು ನಾನು ಏನೇನೋ ಟ್ರೈ ಮಾಡಿದೆ, ಬೇರೆ ಯಾರನ್ನಾದರೂ ಕಳ್ಸೋಣ ಅಂತ. ಬಟ್ ನನ್ನ ಹಣೆ ಬರ ಸರಿ ಇಲ್ಲ, ಯಾರೂ ಸಿಗಲಿಲ್ಲ. ಅದಕ್ಕೆ ಇನ್ನೇನು ಮಾಡೋಕ್ಕಾಗುತ್ತೆ, ಒಪ್ಕೊಬಿಟ್ಟಿದ್ದೀನಿ ಬಾಡಿಗೆ, ಇನ್ನು ಹೋಗಲಿಲ್ಲ ಅಂತಂದರೆ ಲಾಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇ ಎತ್ಕೊಬಂದೆ ಗಾಡಿನ. ಇಲ್ಲಿ ಇರುವಷ್ಟು ದಿನ ಅಂದರೆ ಇನ್ನು ನಾಲ್ಕು ದಿನ, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಈ ನಾಲ್ಕು ದಿನ ನಾನು ಇಲ್ಲಿ ಏನೇನು ನೋಡ್ತೀನೋ ಅದನ್ನು ನಿಮಗೂ ತೋರಿಸ್ತೀನಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ, ಜೊತೆಗೆ ಅಕೌಂಟ್ನ ಸ್ವಲ್ಪ ಫಾಲೋ ಮಾಡ್ಕೊಳ್ಳಿ ಗುರು.